ಕಾಗಲವಾಡಿ ಗ್ರಾಮದಲ್ಲಿ ಬಸವೇಶ್ವರ ಗುಡಿಯ ಸಂಪ್ರೋಕ್ಷಣೆ ಹಾಗೂ ನೂತನ ಗೋಪುರಗಳ ಕಳಶಾರೋಹಣ ಹಾಗೂ ವಿಗ್ರಹಗಳ ಕುಂಭಾಭಿಷೇಕ ಹಾಗೂ ಧಾರ್ಮಿಕ ಸಭೆಯು ಎಲ್ಲ ವಿಧಿವಿಧಾನಗಳೊಂದಿಗೆ ನಿನ್ನೆ ಅಂದರೆ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಹಾಗೂ ಈ ದಿನ ಇಪ್ಪತ್ತೊಂದು ಮೂರು ಇಪ್ಪತ್ತೈದರ ಶುಕ್ರವಾರ ಎಲ್ಲ ಪೂಜಾ ಕಾರ್ಯಕ್ರಮಗಳು ನೆರೆದಿದ್ದು, ಸುತ್ತೂರು ಶ್ರೀಗಳವರಿಂದ ಬಸವ ಪುತ್ತಲಿಗೆ ಪುಷ್ಪಾರ್ಚನೆ ಹಾಗೂ ಬಸವನಗುಡಿಯ ಉದ್ಘಾಟನಾ ಕಾರ್ಯಗಳು ಬಹಳ ವಿಜೃಂಭಣೆಯಿಂದ ಹಾಗೂ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರುತ್ತದೆ ನೆರವೇರುತ್ತದೆ. ಇದನ್ನೆಲ್ಲ ನೆರವೇರಿಸಿಕೊಟ್ಟಂತಹ ಎಲ್ಲ ಸದ್ಭಕ್ತರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ದಿನದ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಜಗದ್ಗುರುಗಳು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ವೀರಸಿಂಹಾಸನ ಮಹಾಸಂಸ್ಥಾನ ಮಠ, ಸುತ್ತೂರು ಕ್ಷೇತ್ರ, ಇವರಿಗೆ ಕಾಗಲವಾಡಿ ಗ್ರಾಮದ ಹಾಗೂ ಬಸವನಗುಡಿ ಜೀರ್ಣೋದ್ಧಾರ ಸಮಿತಿಯ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಈ ದಿನದ ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನ ವಹಿಸತಕ್ಕಂತಹ ಶ್ರೀ ನಿರಂಜನ ಪ್ರಣವಸ್ವರೂಪಿ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮಿಗಳು ಇನ್ನು ಕೆಲವೇ ನಿಮಿಷದಲ್ಲಿ ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ತಮ್ಮೆಲ್ಲರ ಪರವಾಗಿ ಬಯಸುತ್ತೇನೆ. ಹಾಗೂ ದಿವ್ಯ ನೇತೃತ್ವವನ್ನ ವಹಿಸಲು ಆಗಮಿಸಬೇಕಾದ ಪರಮಪೂಜ್ಯ ಇಮ್ಮಡಿ ನಿರ್ಮಾಣ ಮಹಾಸ್ವಾಮಿಗಳು, ಕನಕಪುರ ದೇಗುಲ ಮಠಾಧ್ಯಕ್ಷರು, ಇವರಿಗೂ ಸಹ ನಮ್ಮ ಸಮಿತಿಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಧಾರ್ಮಿಕ ಸಭೆಯನ್ನ ಉದ್ಘಾಟನೆ ಮಾಡಿಕೊಡಲು ದಯಪಾಲಿಸಿರುವ ಶ್ರೀ ನಿರಂಜನ ಪ್ರಣವಸ್ವರೂಪಿ ಪರಮಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಸೂರ್ಯ ಸಿಂಹಾಸನ ಮಠಾಧ್ಯಕ್ಷರು, ವಾಟಾಳು ಮಠ, ಇವರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರು, ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಇವರು ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಆಶೀರ್ವಚನ ನೀಡಲು ದಯಪಾಲಿಸಿರುವ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಇಮ್ಮಡಿ ಶಿವರುದ್ರ ಸ್ವಾಮಿಗಳವರು, ಶ್ರೀ ಕ್ಷೇತ್ರ ಮರಳಿಗವಿ ಮಠ, ಕನಕಪುರ, ಇವರು ಸಹ ಆಗಮಿಸಲಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳವರು, ಶ್ರೀ ಗುರುಕಂಬಳೇಶ್ವರ ಮಠ, ಮಲ್ಲನಮೂಲೆ ಕ್ಷೇತ್ರ, ಇವರು ಸಹ ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇನೆ.
ಹಾಗೂ ನಿನ್ನೆ ರಾತ್ರಿ ನಮ್ಮ ದೇವಸ್ಥಾನಕ್ಕೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಚನವನ್ನು ನೀಡಿದಂಥ ಮಹಂತ ಸ್ವಾಮಿಗಳವರು ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠಾಧ್ಯಕ್ಷರು, ಇವರು ಕಾರಣಾಂತರಗಳಿಂದ ರಾತ್ರಿನೇ ಬಂದು ನಮ್ಮನ್ನು ಭೇಟಿ ಮಾಡಿ ನಮಗೆ ಆಶೀರ್ವಚನವನ್ನು ನೀಡಿ ಹೋಗಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರು ಸಾಲೂರು ಮಠಾಧ್ಯಕ್ಷರು ಮಹದೇಶ್ವರನ ಬೆಟ್ಟ, ಇವರು ಸಹ ಬೆಳಗ್ಗೆ ಬಂದು ತುರ್ತು ಕಾರ್ಯಕ್ರಮದಿಂದ ಬೇರೆ ಕಡೆಗೆ ನಿರ್ಗಮಿಸಿರುತ್ತಾರೆ. ಅವರಿಗೂ ಸಹ ನಮ್ಮ ಗ್ರಾಮದ ವತಿಯಿಂದ ಹಾಗೂ ನಮ್ಮ ಬಸವನಗುಡಿ ಸೇವಾ ಸಮಿತಿಯ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗ ಸ್ವಾಮಿಗಳವರು ಅಡವಿ ಮಠ ಕೊಡಗೂರು, ಇವರು ಸಹ ನಿನ್ನೆ ರಾತ್ರಿನೇ ಆಗಮಿಸಿ ಆಶೀರ್ವಾದ ಮಾಡಿ ಹೋಗಿರುತ್ತಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈಗ ವೇದಿಕೆಯಲ್ಲಿ ಆಸೀನರಾಗಿರುವ ಮತ್ತೋರ್ವ ಶ್ರೀಗಳಾದ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಬಸವರಾಜ ಸ್ವಾಮಿಗಳವರು ವಿರಕ್ತ ಮಠ ಕಾರಾಪುರ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ವಿರಕ್ತ ಮಠ ಅರವೆ ಶ್ರೀ ನಿರಂಜನ ಪ್ರಣವ ಸ್ವರೂಪಿಗಳು ಸರ್ಪಭೂಷಣ ಸ್ವಾಮಿಗಳವರು ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಷಟ್ಸ್ಥಲ ಬ್ರಹ್ಮಶ್ರೀ ಶ್ರೀ ಷಡಕ್ಷರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಹಲವಾರು ಮಠ ಮುಡಕನಪುರ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಮತ್ತೋರ್ವ ಶ್ರೀಗಳಾದ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀಕಂಠ ಸ್ವಾಮಿಗಳವರು ಮುಡಿಗುಂಡ ಮಠ ಹಾಗೂ ಚಾಮರಾಜನಗರ ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾ ಗೌರವಾಧ್ಯಕ್ಷರು ಸಹ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ತದನಂತರ ನಿರಂಜನ ಪ್ರಣವ ಸ್ವರೂಪಿ ತೋಂಟದಾರ್ಯ ಸ್ವಾಮಿಗಳು ವಿರಕ್ತ ಮಠ ಮಾದಾಪಟ್ಟಣ, ಇವರು ಸಹ ರಾತ್ರಿಯೇ ಬಂದು ನಮಗೆ ಆಶೀರ್ವಚನವನ್ನು ನೀಡಿ ಹೋಗಿರುತ್ತಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಷಡಸ್ಥಲ ಬ್ರಹ್ಮಶ್ರೀ ಮರಿತೋಂಟದಾರ್ಯ ಸ್ವಾಮಿಗಳು ಶ್ರೀ ವಿರಕ್ತ ಮಠ ಗೌಡಹಳ್ಳಿ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಸೋಮಳ್ಳಿ ಶಿಲಾಮಠ ವೀರಸಿಂಹಾಸನ ಶಿಲಾಮಠದ ಅಧ್ಯಕ್ಷರಾದಂತಹ ಸಿದ್ದಮಲ್ಲ ಸ್ವಾಮಿಗಳವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಮತ್ತೋರ್ವ ಶ್ರೀಗಳಾದ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಸ್ವಾಮಿಗಳವರು ಸಿದ್ದಮಲ್ಲೇಶ್ವರ ವಿರಕ್ತ ಮಠ ಚಾಮರಾಜನಗರ, ಇವರು ಬೆಳಗಿನ ಜಾವನೇ ಬಂದು ನಮಗೆ ಷಟ್ಸ್ಥಳ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ಇಲ್ಲಿಂದ ನಿರ್ಗಮಿಸಿರುತ್ತಾರೆ. ಮತ್ತೆ ತಿರುಗಿ ಅವರು ಹನ್ನೆರಡು ಗಂಟೆಗೆ ಬರುವುದಾಗಿ ನಮಗೆ ತಿಳಿಸಿರುತ್ತಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ಹಾಗೂ ಷಟ್ಸ್ಥಲ ಬ್ರಹ್ಮಶ್ರೀ ಇಮ್ಮಡಿ ಮುರುಘರಾಜೇಂದ್ರ ಸ್ವಾಮಿಗಳವರು, ಮುರುಘರಾಜೇಂದ್ರ ಮಠಾಧ್ಯಕ್ಷರು ಮರಿಯಾಲ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಷಟ್ಸ್ಥಲ ಬ್ರಹ್ಮಶ್ರೀ ಪಟ್ಟದ ವಿದ್ವಾನ್ ಪಂಚಾಕ್ಷರಿ ಸ್ವಾಮಿಗಳವರು, ಸೂರ್ಯಸಿಂಹಾಸನ ಮಠ ಅಂಡರಕಳ್ಳಿ, ಇವರು ಸಹ ಆಗಮಿಸಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು, ಕ್ಷಮಿಸಿ, ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಷಟ್ಸ್ಥಲ ಬ್ರಹ್ಮಶ್ರೀ ಇಮ್ಮಡಿ ಬಸವಸ್ವಾಮಿ ಶಿವಬಸವ ಸ್ವಾಮಿಗಳವರು, ಪಟ್ಟದ ಮಠ ಹಾಲಹಳ್ಳಿ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಮತ್ತೋರ್ವ ಶ್ರೀಗಳಾದ ಶ್ರೀ ಷಟ್ಸ್ಥಲ ಬ್ರಹ್ಮಶ್ರೀ ಉದ್ದಾನ ಮಹಾಸ್ವಾಮಿಗಳವರು, ಮುಡುಗು ಮೂಡುಗೂರು ಶ್ರೀಮಠ, ಇವರು ರಾತ್ರಿನೇ ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಷಟ್ಸ್ಥಲ ಬ್ರಹ್ಮಶ್ರೀ ಗುರುಸಿದ್ಧ ಸ್ವಾಮಿಗಳವರು, ಕಬ್ಬಳ್ಳಿ ಮಠದ ಪಟ್ಟ ಮಠಾಧ್ಯಕ್ಷರು, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಷಟ್ಸ್ಥಲ ಬ್ರಹ್ಮಶ್ರೀ ಬಸವಣ್ಣ ಸ್ವಾಮಿಗಳವರು, ಶ್ರೀ ಸಿದ್ದಮಲ್ಲೇಶ್ವರ ಪಟ್ಟದ ಮಠ ಅರಕಲವಾಡಿ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇವೆ. ಹಾಗೂ ಷಟ್ಸ್ಥಲ ಬ್ರಹ್ಮಶ್ರೀ ಕೆಸ್ತೂರು ಮಠಾಧ್ಯಕ್ಷರಾದ ಶ್ರೀ ತೋಂಟದಾರ್ಯ ಸ್ವಾಮಿಗಳವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಷಟ್ಸ್ಥಲ ಬ್ರಹ್ಮಶ್ರೀ ಚನ್ನಬಸವ ಸ್ವಾಮಿಗಳವರು, ರೇಚಂಬಳ್ಳಿ ಹಾಗೂ ಕಿರಾಳು ಮಠಾಧ್ಯಕ್ಷರು, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ವೇದ ಬ್ರಹ್ಮಶ್ರೀ ಬಸವರಾಜ ಸ್ವಾಮಿಗಳವರು, ವೀರಸಿಂಹಾಸನ ಪಟ್ಟದ ಮಠ ನಾಗವಳ್ಳಿ ಗ್ರಾಮ, ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಕಾಗಲವಾಡಿ ಮಠದ ಶ್ರೀ ವೀರಭದ್ರ ಸ್ವಾಮಿಗಳವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಭಿಕ್ಷದ ಮಠದಲ್ಲಿ ಹನ್ನೊಂದು ವರ್ಷಗಳ ಕಾಲ ದಾಸೋಹ ಭಿಕ್ಷಾಟನೆಯನ್ನು ಮಾಡಿ ದಾಸೋಹವನ್ನು ಮಾಡಿ ನಿರಂತರವಾಗಿ ನಮ್ಮ ಮಠವನ್ನು ನಡೆಸಿಕೊಟ್ಟಿರ್ತಕ್ಕಂತಹ ನಮ್ಮ ನಮ್ಮ ಗ್ರಾಮದವರೇ ಆದ ಶ್ರೀ ಗಣೇಶ ಸ್ವಾಮಿಗಳವರಿಗೂ ದಾಸೋಹ ಮಠ ಕಾಗಲವಾಡಿ ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಆಗ ಈಗ ಇದೀಗ ತಾನೇ ಆಗಮಿಸಿದ ಅಣಕೊಳ ಮಠದ ಶ್ರೀಗಳವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಬಸವ ಭಕ್ತರಿಗೂ, ಶರಣ ಶರಣರಿಗೂ ಹಾಗೂ ತಾಯಂದಿರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮಗೆ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಆರಕ್ಷಕ ಇಲಾಖೆಯವರಿಗೂ ಹಾಗೂ ರಾತ್ರಿಯಿಂದ ನಮ್ಮೊಂದಿಗೆ ನಿರಂತರವಾಗಿ ವಿದ್ಯುತ್ ಸಂಪರ್ಕವನ್ನು ಕೊಡುತ್ತಾ ನಮಗೆ ಸಹಕಾರ ನೀಡಿರ್ತಕ್ಕಂಥ ಕೆ ಇ ಬಿಯ ಅಧೀಕ್ಷಕರು ಹಾಗೂ ಅವರ ಸಿಬ್ಬಂದಿ ವರ್ಗದವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
Upstairs.
ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಲೋಕಾರ್ಪಣೆಗೊಂಡಿರುವುದು ಸರಿಯಷ್ಟೇ. ಅಂದಿನಿಂದ ಇಂದಿನವರೆಗೂ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಪೂಜಾ ಕೈಂಕರ್ಯಗಳು ನಡೆದುಕೊಂಡು ಬಂದಿರುತ್ತದೆ. ಪ್ರತಿ ಅಮಾವಾಸ್ಯೆಗೆ ವಿಶೇಷ ಪೂಜೆ ಮತ್ತು ಪ್ರತಿ ವರ್ಷ ಕಾರ್ತೀಕ ಮಾಸಗಳಲ್ಲಿ ಎಲ್ಲ ಕಾರ್ತೀಕ ಮಾಸಗಳಂದು ವಿಶೇಷ ಪೂಜೆಯನ್ನು ಬಸವ ಭಕ್ತರ ನೆರವಿನಿಂದ ನಡೆಸಿಕೊಂಡು ಬಂದಿರುತ್ತೇವೆ. ತದನಂತರ ದೇವಸ್ಥಾನದ ಕಾಂಪೌಂಡ್ ಹಾಗೂ ಒಳಭಾಗದಲ್ಲಿ ಸ್ವಲ್ಪ ಶಿಥಿಲಗೊಂಡಿದ್ದು ಮನಗಂಡು ಬಸವ ಭಕ್ತರು ಸೇರಿ ದಿನಾಂಕ ಐದು ಮೂರು ಸಾವಿರದ ಒಂಬೈನೂರ ತೊಂಬತ್ಮೂರರಂದು ಜೀರ್ಣೋದ್ಧಾರ ಮಾಡಲು ಕೆಲಸ ಪ್ರಾರಂಭಿಸಿ ಸುಮಾರು ಐದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕಾಂಪೌಂಡ್ ಹಾಗೂ ದೇವಸ್ಥಾನದ ಗೋಪುರಗಳಿಗೆ ಬಣ್ಣ ಹಚ್ಚುವ ಕೆಲಸವನ್ನು ಮಾಡಿ ನಂತರ ಒಂದು ಆರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳವರು ಸುತ್ತೂರು ಕ್ಷೇತ್ರ ಹಾಗೂ ಇನ್ನೂ ಮುಂತಾದ ಹರಗುರು ಚರಮೂರ್ತಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ದೇವಸ್ಥಾನದ ಕಾರ್ಯವನ್ನು ಸಂಪ್ರೋಕ್ಷಣೆ ಮಾಡಿ ಇಂದಿಗೆ ಮೂವತ್ತು ವರ್ಷಗಳು ಸಂದಿರುತ್ತದೆ. ಹಾಗೂ ತದನಂತರ ಶಿಥಿಲಗೊಂಡ ದೇವಸ್ಥಾನದ ಗೋಪುರದ ಭಾಗವನ್ನು ನೋಡಿ ಮಹಾಭಕ್ತರುಗಳು ತುಂಬ ಆಶಯದಿಂದ ನಮ್ಮನ್ನು ಒತ್ತಾಯಿಸಿ ಎಲ್ಲ ರೀತಿಯ ಸಹಕಾರವನ್ನು ನಾವು ನೀಡುತ್ತೇವೆ, ದಯಮಾಡಿ ತಾವು ಇದರ ಜೀರ್ಣೋದ್ಧಾರವನ್ನು ಮಾಡಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ಮಾಡಿದ್ದರಿಂದ ಊರಿನ ಲಿಂಗಾಯತ ಸಮುದಾಯದವರೆಲ್ಲರೂ ಸೇರಿ ಇದನ್ನ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಕೇವಲ ಹದಿನಾಲ್ಕು ತಿಂಗಳಲ್ಲಿ ತಾವುಗಳೆಲ್ಲರೂ ಈಗ ವೀಕ್ಷಣೆ ಮಾಡಿ ಬಂದಿರತಕ್ಕಂಥ ಬಸವ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ನಮ್ಮ ಶಕ್ತಿ ಮೀರಿ ಮಾಡಿಕೊಟ್ಟಿರುತ್ತೇವೆ. ಹಾಗೂ ಇದರ ಸುಮಾರು ಅಂದಾಜು ಮೊತ್ತ ಐವತ್ತು ಸಾವಿರ ರೂಪಾಯಿಗಳನ್ನು ದಾಟಿರುತ್ತದೆ. ಸದರಿ ಜೀರ್ಣೋದ್ಧಾರದ ಕೆಲಸವನ್ನು ಎಂಟು ಹತ್ತು ಇಪ್ಪತ್ತ್ ಮೂರರಂದು ಪೂಜಾ ಕಾರ್ಯಗಳೊಂದಿಗೆ ಪ್ರಾರಂಭಿಸಿ ಈ ಕೆಲಸವು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಪೂರ್ಣಗೊಂಡಿದ್ದು, ಈ ಶುಭ ದಿನದಂದು ನಿಮ್ಮ ಎದುರು ಕುಳಿತಿರುವ ಎಲ್ಲ ಶ್ರೀಗಳ ಅವರ ದಿವ್ಯ ದರ್ಶನಾಶೀರ್ವಾದಗಳೊಂದಿಗೆ ಈ ದಿನ ನಡೆದಿರುತ್ತದೆ. ಕ್ಷಮಿಸಿ, ಐವತ್ತು ಲಕ್ಷ ರೂಪಾಯಿಗಳು.
ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಬಸವಣ್ಣನವರ ವಚನದಂತೆ ಸರ್ವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತಹ ಶ್ರೀಯುತ ಕೆ ವಿ ಶಿವಸ್ವಾಮಿರವರಿಗೆ ಧನ್ಯವಾದಗಳು ಹಾಗೂ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಿದ್ದೇನೆ.